ಈ ಭ್ರಷ್ಟ ಬಿ ಜೆ ಪಿ ಸರ್ಕಾರ ಮತ್ತು ಜೆ ಡಿ ಎಸ್ಸು ಯಾವ ರೀತಿ ಕುತಂತ್ರ ಮಾಡಿ ವಿಧಾನಸಭೆಯನ್ನು ಹಾಳು ಮಾಡ್ಕೊತ ಹೋಗ್ತಾಯಿದೆ. ಇವತ್ತು ರಾಜ್ಯದಲ್ಲಿ ಮಳೆ ಪ್ರವಾಹ ಬಂದು ಜನ ತತ್ತರಿಸಿ ಹೋಗಿದ್ದಾರೆ, ಎಷ್ಟೋ ರೈತರು ಕಂಗಾಲಾಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋದು ಬಿಟ್ಟು ಕೇವಲ ಯಾವುದೋ ಒಂದು ಬೂಟಾಟಿಕೆ ಕುಣಿಲಾರ್ದು ನಡೆಯೋಕ್ಕಾಯ್ತು ಅಂತ ಹೇಳೋಕ್ಕೆ ಒಂದು ಕಪ್ಪು ಚುಕ್ಕಿಲ್ಲದೆ ವೈಟ್ ಪೇಪರ್ ಇದ್ದಂಗೆ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯವರು ನಲವತ್ತೈದು ವರ್ಷ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲ, ವೈಟ್ ಹಾಳೆ ಇದ್ದಂಗೆ. ಯಾರ್ದು ಮುಲಾಜಿಡಲ್ಲ, ಸತ್ಯವನ್ನು ಸತ್ಯವಾಗಿ ಹೇಳ್ತಾರೆ, ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತಾರೆ. ಇವತ್ತು ಬಿ ಜೆ ಪಿ ಇಷ್ಟೆಲ್ಲ ಮಾತಾಡ್ತಾರಲ್ಲ, ನಮ್ಮ ಕೇಂದ್ರದ ಮೊನ್ನೆ ಬಡ್ಜೆಟ್ನಲ್ಲಿ ಐದು ಜನ ಮಂತ್ರಿಗಳು ಕೆ ರಾ ಕರ್ನಾಟಕದಿಂದ ಹೋಗಿದ್ದಾರೆ. ಒಬ್ಬರಾದರೂ ಒಂದು ಕರ್ನಾಟಕಕ್ಕೆ ಒಂದು ರೂಪಾಯಿ ದುಡ್ಡು ಕೊಡ್ತಿದ್ದಾರಾ? ಇಡೀ ದೇಶದಲ್ಲಿ, ಭಾರತದಲ್ಲೇ ಅತಿ ಹೆಚ್ಚು ಜಿ ಎಸ್ ಟಿ ಕಟ್ಟೋಂಥದ್ದು ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕನೇ. ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ? ಏನೂ ಕೊಟ್ಟಿಲ್ಲ. ಇದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲದೆ ಇವರು ಐದು ಜನ ಕೇಂದ್ರ ಸಚಿವರು ನಾಲಾಯಕರು. ಬಿ ಜೆ ಪಿಯವ್ರು ಹೇಳ್ತಾಯಿದ್ರು ಮುಂಚೆ ನಾವು ಕೋಸಂಬರಿ ಪಾನಕ ಕುಡ್ದು ಎಲೆಕ್ಷನ್ ಮಾಡ್ತೀವಿ ಅಂತ. ಇವತ್ತು ದುಡ್ಡಿನ ಹೊಳೆ ಹರಿಸಿ ರಾಜಕಾರಣ ಮಾಡ್ತಿದ್ದಾರೆ. ಅಷ್ಟು ದುಡ್ಡು ಎಲ್ಲಿಂದ ಬಂತು? ದೇವೇಗೌಡರು ಹಿಂದೆ ಯಾವ ಪರಿಸ್ಥಿತಿಯಲ್ಲಿದ್ದರು, ಇವತ್ತು ಯಡಿಯೂರಪ್ಪ ಯಾವ ಪರಿಸ್ಥಿತಿಯಲ್ಲಿದ್ದರು, ಆರ್ ಅಶೋಕ್ ಯಾವ ಪರಿಸ್ಥಿತಿಯಲ್ಲಿದ್ದರು, ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾರೆ? ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬಂತು? ಇದೆಲ್ಲ ಭ್ರಷ್ಟಾಚಾರ ಮಾಡಿ ಎಲ್ಲ ಜನಗಳಿಗೆ ತೆರಿಗೆ ಹಣವನ್ನು ಮೋಸ ಮಾಡಿ ಆಸ್ತಿ ಮಾಡಿ ಲಕ್ಷಾಂತರ ಕೋಟಿ ಮಾಲೀಕರಾಗಿದ್ದಾರೆ. ಇವರೇನು ಟಾಟಾ ಬಿರ್ಲಾ ಮುಂಚೆನೇ ಹುಟ್ಟಿದಂಗೆ ದೇವೇಗೌಡರಿಗೆ ಏನಿತ್ತು, ಯಡಿಯೂರಪ್ಪಗೆ ಏನಿತ್ತು, ಅಶೋಕ್ಗೆ ಏನಿತ್ತು, ಏನಿದ್ದಿಲ್ಲ. ಇವತ್ತೆಲ್ಲ ರಾಜಕೀಯವಾಗಿ ಹಣ ಮಾಡ್ಕೊಂಡು ಸುಮ್ಮನೆ ಕುಂಟು ರೆಪ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಒಂದು ಹಗರಣಗಳಿಗೆ ಕುಮ್ಮಕ್ಕು ಕೊಟ್ಟರಲ್ಲ. ಅವರು ನೇರವಾಗಿ ಜನರ ಸೇವೆ ಮಾಡಬೇಕು, ಬಡವ್ರ ಸೇವೆ ಮಾಡಬೇಕು. ಅವರ ಬೆಳವಣಿಗೆಯನ್ನು ಸಹಿಸಲಾರ್ದೇ ಇವತ್ತು ರಾಜ್ಯದ ಏಳು ಕೋಟಿ ಜನ ಅವರ ಒಂದು ನಾಯಕತ್ವವನ್ನು ಒಪ್ಕೊಂಡು, ಮುಖ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ನಾಯಕತ್ವ ಒಪ್ಕೊಂಡು ಬಹುಮತ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ. ಇವತ್ತು ಒಂದು ವರ್ಷದಿಂದ ಎಂತಿಂಥ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಪ್ರಣಾಳಿಕೆಯೊಳಗೆ ಬಿಡುಗಡೆ ಮಾಡಿದಂಥ ಎಲ್ಲ ಕಾರ್ಯಕ್ರಮಗಳು ಜಾರಿ ತಂದಿದ್ದಾರೆ. ಹಿಂದಿನ ಹಿಂದೆ ಸರ್ಕಾರ ಬಂದಿದ್ದಾಗೂ ಕೂಡ ಸಿದ್ದರಾಮಯ್ಯ ನೂರ ಅರವತ್ತೈದು ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದರು, ನೂರ ಐವತ್ತೆಂಟು ಜಾರಿ ಕೊಟ್ಟರು. ಇಂಥ ಕಾರ್ಯಕ್ರಮ ಕೊಟ್ಟು ಇಂಥ ಒಂದು ಸರ್ಕಾರ ನಡೆಸುವಂಥ ಸಿದ್ದರಾಮಯ್ಯರಿಗೆ ಮಾತಾಡ್ತಾರೆ. ಇವರಿಗೆಲ್ಲ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ಲ J D S B J ಪಿಯವರಿಗೆ. B J ಪಿಗೆ ಮುಂಚೆ ದೇವೇಗೌಡರು ಬೈತಾಯಿದ್ರು, ಕುಮಾರಸ್ವಾಮಿ ಬೈತಾಯಿದ್ರು, ಮೋದಿ ಅಂತನೂ ಬಿ ಜೆ ಪಿ ಅಂತಾರು ಅಂತ. ಇವತ್ತು ಅಧಿಕಾರದ ಆಸೆಗೋಸ್ಕರ ಈ ರಾಜಕೀಯ ಬೇಕು ಅಂತೇಳಿ ಅವ್ರ ಜೊತೆಗೆ ಕೋಮುವಾದಿಗಳ ಜೊತೆ ಸೇರ್ಕೊಂಡಿದ್ದಾರೆ. ಮಾನ ಮರ್ಯಾದೆ ಇದ್ದರೆ ಕುಮಾರಸ್ವಾಮಿ ಇವತ್ತು ಫಸ್ಟ್ ರಾಜೀನಾಮೆ ಕೊಡಬೇಕು ಅವರು. ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳಲ್ಲ. ದೇವೇಗೌಡರು ಹೇಳಿದ್ರು, ನನ್ನ ಮಗ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡಿದ್ರೆ ಹೆಣ ನೋಡಬೇಕು ನಂದು ಅಂತಂದರು. ಹೆಣ ನೋಡಲಿಲ್ಲ, ಹಣ ನೋಡಿದ್ರು. ಹಣ ನೋಡ್ಕೊಂಡು ಇವತ್ತು ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ. ಈ ಇಸ್ಪೀಟ್ ಒಳಗೆ ಮ್ಯಾಚಿಂಗಲ್ಲಿ ಇದ್ದಂಗೆ ಇಂಥ ಒಂದು ಜೆ ಡಿ ಎಸ್ನವರು, ಇಂಥ ಒಂದು ಬಿ ಜೆ ಪಿಯವರು ಕಾಂಗ್ರೆಸ್ ಬಗ್ಗೆ ಆರೋಪ ಮಾಡ್ತಾರೆ. ಸತ್ಯಕ್ಕೆ ದೂರವಾದಂಥ ಸಂಗತಿ. ಸಿದ್ದರಾಮಯ್ಯನವರು ಒಳ್ಳೆ ಸರ್ಕಾರವನ್ನು ನಡೆಸ್ತಿದ್ದಾರೆ. ರಾಜ್ಯ ಜನತೆ ಏಳು ಕೋಟಿ ಜನ ರಾಜ್ಯದಲ್ಲಿ ಸಿದ್ದರಾಮಯ್ಯ ನಾಯಕತ್ವ, ಶಿವಕುಮಾರ್ ಅವ್ರ ನಾಯಕತ್ವ ಒಪ್ಕೊಂಡಿದ್ದಾರೆ. ಇವ್ರ ಕುತಂತ್ರಕ್ಕೆ ಯಾರು ಇವರು ಬ- ಅಪಪ್ರಚಾರಕ್ಕೆ ನಮ್ಮ ಕರ್ನಾಟಕ ಜನ ಯಾರು ಮನ್ನಣೆಯನ್ನು ಕೊಡಬೇಡಿ. ಇವರೆಲ್ಲ ದೊಡ್ಡ ಆಲಿಬಾಬಾ ನಲ್ವತ್ತು ಜನ ಕಳ್ಳರು ಗುಂಪಿದ್ದಂಗೆ.